ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ತಾವೇ ನೋಡ್ತಾ ಇದ್ದೀರಾ ನಮ್ಮ ಹೆಮ್ಮೆಯ ಬನ್ನೂರು ದೇವನಗರಿ ಅಂತ ಏನು ಹೇಳ್ತೀವಿ, ಆ ದೇವನಗರಿಲಿ ಇವತ್ತು ನಿನ್ನೆ ತಾಯಿ ಹೇಮದ್ರಮ್ಮ ಪ್ರತಿಷ್ಠಾಪನೆ ಆಗಿದೆ. ತಾಯಿ ವಿರಾಜಮಾನವಾಗಿ ಇವತ್ತೊಂದು ಆ ಒಂದು ಬನ್ನೂರಿನಲ್ಲಿ ತಾಯಿಯ ಪ್ರತಿಷ್ಠಾಪನೆ ಕೂಡ ಆಗಿದೆ. ಇನ್ನೇನು ಒಂದನೇ ತಾರೀಕು ಇಡೀ ರಾಜ್ಯ ನೋಡುವಂಥ ಒಂದು ಬಂಡಿ ಜಾತ್ರೆ ಕೂಡ ಆಗುತ್ತೆ. ಹಾಗಾಗಿ ಆ ಒಂದು ವಿಚಾರವಾಗಿ ಇಲ್ಲೇನು ನೋಡ್ತಾ ಇದ್ದಾರೆ, ಬನ್ನೂರಿನ ಬಸ್ ಸ್ಟ್ಯಾಂಡು ಇಲ್ಲಿ ಒಂದಷ್ಟು ತ್ಯಾಪೆ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದ್ದಾರೆ. ಬನ್ನೂರಿನ ದೊಡ್ಡಂಗಡಿ ಬೀದಿ ಮತ್ತೆ ತೇರಿನ ಬೀದಿ ಎರಡು ಪ್ರಮುಖವಾದಂಥ ಬೀದಿಗಳು. ಅದರಲ್ಲಿ ದೊಡ್ಡಂಗಡಿ ಬೀದಿ, ತೇರಿನ ಬೀದಿನಲ್ಲಿ ಮುಖ್ಯವಾಗಿ ತೇರಿನ ಬೀದಿನಲ್ಲಿ ಬಹಳ ರೋಡು ಹದಗೆಟ್ಟಿದೆ. ಹಾಗಾಗಿ ಅದನ್ನ ಬನ್ನೂರು ಪುರಸಭೆಯವರು ಬಂದು ಅದನ್ನ ಒಂದಷ್ಟು ತ್ಯಾಪೆ ಕಾರ್ಯಕ್ರಮಕ್ಕೆ ಬಂದಿದ್ರು. ಜನನೇ ಗೆರವ್ ಹಾಕಿ ನೀವು ಮಾಡಬೇಡಿ, ಮಾಡಂಗಿದ್ರೆ ಫುಲ್ ತಾರ್ ರೋಡ್ ಮಾಡಿ, ಪ್ಯಾಚ್ ವರ್ಕ್ ಬೇಡ ಅಂತ ಕೂಡ ಕಳಿಸಿರುವಂತ ನಿದರ್ಶನ ಇದೆ. ಅಲ್ಲೂ ಕೂಡ ಹೋಗಿ ಮಾತಾಡ್ತೀನಿ. ಈಗ ಸದ್ಯ ಇರೋದು ನಾನು ಬನ್ನೂರಿನ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿರುವಂತ ಒಂದು ರಾಮ ಮಂದಿರದ ಆವರಣದಲ್ಲಿ ನಾನು ನೋಡ್ ನೋಡ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ಎಲ್ಲ ಕೂಡ ಆ, ಎಲ್ಲ ಮೆಟ್ಲಿಂಗ್ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಲಕ್ಷಾಂತರ ಜನ ಸೇರುವಂತ ಒಂದು ಜಾಗ ಇದು. ಎಲ್ಲೆಲ್ಲಿ ಕಿತ್ತೋಗಿದೆ ಅಲ್ಲೆಲ್ಲ ಪ್ಯಾಚ್ ಹಾಕುವಂತ ಕೆಲಸ. ಜೊತೆಗೆ ತಾವೇ ನೋಡ್ತಾ ಇದ್ದೀರಾ ಇಲ್ಲಿರುವಂತ ಒಂದು ಜಲ್ಲಿಕಲ್ಲಿನ ವ್ಯವಸ್ಥೆ ಒಂದಷ್ಟು ಹಳ್ಳ ಕೊಳ್ಳಗಳನ್ನ ಮುಚ್ತಾ ಇದ್ದಾರೆ. ಬಟ್ ಇಲ್ಲಿ ಏನು ಇವತ್ತು ನೋಡ್ತಾ ಇದೀವಿ, ಹೇಮದ್ರಮ್ಮ ತಾಯಿಯ ಗುಡಿಯ ಒಂದು ಮುಂಭಾಗದಲ್ಲಿರುವಂಥದ್ದು ನಾನು. ಕೋದಂಡರಾಮಸ್ವಾಮಿ ದೇವಸ್ಥಾನ ಇತಿಹಾಸ ಕಂಡಂತಹ ಬನ್ನೂರಿನ ಇತಿಹಾಸದ ಪ್ರಸಿದ್ಧವಾದಂತಹ ಒಂದು ಎರಡು ದೇವಸ್ಥಾನಗಳ ಮುಂಭಾಗ ತಾವು ನೋಡ್ತಾ ಇದೀವಿ. ಇಲ್ಲಿ ಅರೆ ಮಣ್ಣು ಹಾಕಿ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಮಾಡೋದನ್ನ ಹೊಗಳೋಣ ಸರ್, ಆಯ್ತಾ? ಮಾಡದೇರನ್ನ ಜನಸಾಮಾನ್ಯರಿಗೆ ತೋರ್ಸೋಣ, ಅವರ ಅವರೇ ಏನು ಹೇಳ್ಬೇಕು ಹೇಳ್ತಾರೆ. ತಾವೇನ್ ನೋಡ್ತಾ ಇದ್ದೀರಾ, ಮೆಟ್ಲಿಂಗ್ ಕೆಲಸ ಕೂಡ ಆಗ್ತಿದೆ. ಮತ್ತೆ ಇಲ್ಲಿ ಏನು ಗಳಗಳೆಲ್ಲ ಹಾಕಿದ್ರೆ ಆದಿ ಜಾಂಬವ ಜನಾಂಗದ ಪ್ರಮುಖರು ಬಂದು ಎಲ್ಲರೂ ಕೂಡ ಇಲ್ಲಿ ಒಂದು ಚಪ್ರ ಹಾಕೋ ಕಾರ್ಯಕ್ರಮ ಕೂಡ ಮಾಡ್ತಾರೆ. ಹಾಗೇನೆ ತೇರು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಹೊಸದಾಗಿ ತೇರಿನ ಬಂಡಿಗಳು ಕೂಡ ರೆಡಿ ಇದೆ. ಇದಕ್ಕೆ ಕೊಡುಗೆ ಕೊಟ್ಟಂತಹ ಮಾದೇವಪ್ಪ ಅವರ ಕುಟುಂಬ ಕೂಡ ಇಲ್ಲಿ ನಾವು ನೆನಿಬೇಕು. ಸುನಿಲ್ ಬೋಸ್ ಅವರ ಕುಟುಂಬ ಕೂಡ ನೆನಿಬೇಕು. ಸುನೀತಾ ಮೇಡಮ್ ಅವರು ಕೂಡ ತೇರಿನ ಬಂಡಿ ಚಕ್ರಗಳನ್ನ ಕೊಟ್ಟಿರುವಂತಹ ಹೆಗ್ಗಳಿಕೆ ಕೂಡ ಇದೆ. ಪುಣ್ಯಾತ್ಮರು ಇನ್ನೊಬ್ರು ಗೇಟ್ ಕೂಡ ಹಾಕ್ಸ್ಕೊಟ್ಟಿದ್ದಾರೆ. ನಮ್ಮ ಕೋದಂಡ ರಾಮಸ್ವಾಮಿ ರಥದ ಮನೆಯ ಗೇಟ್ ಕೂಡ ಹಾಕೊಟ್ಟಿದ್ದಾರೆ. ಯಾವತ್ತು ಒಳ್ಳೇದನ್ನ ಹೊಗಳಲೇಬೇಕು ನಾವು. ತಾವೇ ನೋಡ್ತಾ ಇದ್ದೀರಾ, ಇಲ್ಲಿ ಈ ಒಂದು ಮೆಟ್ಲಿಂಗ್ ಕೆಲಸ ಕೂಡ ಆಗ್ತಾ ಇದೆ. ಆ, ಜೊತೆಗೆ ಇಲ್ಲೊಂದಷ್ಟು ಕಾಮಗಾರಿ ಕೂಡ ಆಗ್ಬೇಕು. ಯಾಕೆಂದ್ರೆ ಇದು ಅರಳಿ ವೃಕ್ಷ ಬಹಳ ಪುರಾತನವಾದಂಥ ವೃಕ್ಷ ಮತ್ತೆ ಧಾರ್ಮಿಕ ವೃಕ್ಷ ಕೂಡ. ಇಲ್ಲೇನೋ ನೋಡ್ತಾ ಇದ್ದೀರಾ ಈ ಒಂದು ಹಳ್ಳ ಕೊಳ್ಳಗಳನ್ನ ಮುಚ್ಚಿರುವಂಥದ್ದು. ಮತ್ತೆ ಇಲ್ಲಿನೂ ಸಿಕ್ಕಾಪಟ್ಟೆ ಹಳ್ಳ ಕೊಳ್ಳಗಳಿದೆ. ಬಟ್ ಇಲ್ಲಿ ರೋಡು ಮೆಟ್ಲ ರೋಡ್ ಆಗ್ಬೇಕು, ಬರೀ ಕೇವಲ ಹಳ್ಳ ಕೊಳ್ಳ ಮುಚ್ಚಿರೋ ಪ್ರಯೋಜನ ಇಲ್ಲ. ಬೇಸಿಗೆಕಾಲ ನಂತರ ಅದು ಮಳೆಗಾಲ ಕೊಟ್ಟೋಗುತ್ತೆ. ಬಟ್ ಇಲ್ಲಿ ತೇರಿನ ಬೀದಿನಲ್ಲಿ ಬನ್ನೂರಿನ ಪುರಸಭಾ ಅಧಿಕಾರಿಗಳು ಹೋದಾಗ, ಹಳ್ಳ ಕೊಳ್ಳ ಮುಚ್ಚೋದಕ್ಕೆ ಸಮೀಕ್ಷೆಗೆ ಹೋದಾಗ ಜನ ಗೆರವಾಗಿ ಕಳಿಸೋರು ಅಂತ ಕೂಡ ನನಗೆ ಕೇಳ್ಪಟ್ಟೆ. ಅದು ಕೂಡ ನಿಮ್ಗೆ ಆ ಒಂದು ಬೀದಿಲಿ ಹೋಗಿ ಮಾತಾಡ್ತೀನಿ ಒಂದಷ್ಟು ಸಾರ್ವಜನಿಕರನ್ನ, ಏನಾಗ್ಬೇಕಾಗಿತ್ತು ಏನಾಗ್ಬೇಕು ಅಂತ ಕೂಡ ಕೇಳುವಂತ ಸಾರ್ವಜನಿಕ ಹೇಳಿಕೆಗಳು ಕೂಡ ಕೇಳೋಣ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಇಡೀ ರಾಜ್ಯ ಬನ್ನೂರ್ ಕಡೆ ತಿರುಗಿ ನೋಡುವಂಥದ್ದು ನಿಜ. ಯಾಕೆಂದ್ರೆ ಒಂದನೇ ತಾರೀಕಿಂದ ಹೇಮಾದ್ರಮ್ಮ ಬಂಡಿ ಜಾತ್ರೆ ಇಡೀ ರಾಜ್ಯದ ಕ್ಯಾಲೆಂಡರ್ಗಳಲ್ಲಿ ಇವತ್ತು ಬನ್ನೂರು ಬಂಡಿ ಜಾತ್ರೆ ಬಗ್ಗೆ ಉಲ್ಲೇಖ ಆಗಿರುತ್ತೆ. ಅದು ನಮ್ಮ ಹೆಮ್ಮೆಯ ಬನ್ನೂರು ಬಗ್ಗೆ, ಅದು ಕೂಡ ವಿಶೇಷ. ಮತ್ತೆ ಒಂದಷ್ಟು ಮೂಲಭೂತ ಸೌಕರ್ಯಗಳು ಕೂಡ ಆಗ್ಬೇಕು. ಉದಾಹರಣೆಗೆ ಏನು ಅಂತಂದ್ರೆ ಅಲ್ಲಿ ಏನು ನಾವು ನೋಡ್ತಾ ಇದೀವಿ ನೀರಿನ ವ್ಯವಸ್ಥೆ, ಅದು ಕೇವಲ ವರ್ಷಕ್ಕೊಂದು ಸಾರಿ ಅಚ್ಚುಕಟ್ಟಾಗುವಂತ ಕೆಲಸ, ಧಾರ್ಮಿಕ ಆಚರಣೆ ಆಗುವಂತ ಕೆಲಸ ಇಲ್ಲಿ ಏನು ನಾವು ನೋಡ್ತಾ ಇದೀವಿ ಮುಂಭಾಗ. ಹಾಗಾಗಿ ನೀರಿನ ವ್ಯವಸ್ಥೆ ಕೂಡ ಆಗ್ಬೇಕು. ಅದಲ್ದೇ ಬೇರೆ ನೀರಿನ ವ್ಯವಸ್ಥೆ ಕೂಡ ಆಗ್ಬೇಕು. ಇಲ್ಲಿ ಕೆಲವರೆಲ್ಲ ಸಂಘ ಸಂಸ್ಥೆಗಳು ಮಾಡ್ತಾರೆ ನೀರಿನ ವ್ಯವಸ್ಥೆ, ಬಟ್ ಇಲ್ಲಿ ಪುರಸಭಾ ವ್ಯಾಪ್ತಿಯಿಂದ ಕೆಲವೊಂದು ವಿಚಾರಗಳಾಗ್ಲಿ ಅಂತ ಕೂಡ ಸಾರ್ವಜನಿಕವಾದಂತ ಮನವಿ ಕೂಡ ಇದೆ, ಆಗ್ರಹ ಕೂಡ ಇದೆ. ಇಲ್ಲಿ ತಾವೇ ನೋಡ್ತಿದ್ರೆ ಬನ್ನೂರು ಬಸ್ ಸ್ಟ್ಯಾಂಡು ಪ್ರಮುಖ ಬೀದಿಲೇ ಹಳ್ಳ ಬಿದ್ದಂತ ಪರಿಸ್ಥಿತಿ. ಯಾಕೆ ನೀವು ಹಳ್ಳಗಳು ಮುಚ್ಚಬೇಕು ಅಂತಂದ್ರೆ ಬನ್ನೂರು ಬಂಡಿ ಜಾತ್ರೆಗೆ ಬೇರೆ ಬೇರೆ ತಾಲೂಕುಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ರಾಸುಗಳು ಬರ್ತವೆ. ಆ ರಾಸುಗಳು ರೈತರು ತಗೊಂಬಂತ ರಾಸುಗಳನ್ನ ಆ ಹಳ್ಳಗಳು ಬಿಟ್ಟಾಗ ಏನಾಗುತ್ತೆ ಅಂದ್ರೆ ಕಾಲ್ಗಿಲ್ಗೆ ಹೆಚ್ಚು ಕಮ್ಮಿ ಆಗುತ್ತೆ, ನಮ್ಮ ಸಾರ್ವಜನಿಕರು ಆಡ್ತಾರೆ. ಹಾಗಾಗಿ ಹಳ್ಳ ಮುಚ್ಚುವಂತ ಕೆಲಸ ಮಾಡಿರುವಂತದ್ದು. ಬಟ್ ತಾರ ಹಾಕಕ್ಕೆ ಅದಕ್ಕೂ ಕೂಡ ಕೆಲವೊಂದು ಮಾನದಂಡಗಳಿದೆ. ಆ ಏರಿಯಾದಲ್ಲಿ ಸ್ಯಾಂಕ್ಷನ್ ಆಗಿದೆಯೋ ಇಲ್ವೋ ಅನ್ನೋದು ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕೂಡ ನಾವು ಆರ್ಟಿಗ ಕೇಳುವಂತ ಆಗ್ಬೇಕು. ಬಟ್ ಸದ್ಯಕ್ಕೆ ಇವತ್ತು ತಾರ ಹಾಕಕ್ಕೂ ಹೋಗ್ಬೇಕು ಅನ್ನೋ ಒಂದು ಪರಿಸ್ಥಿತಿ ಇದೆ ಬನ್ನೂರಿನ ತೇರಿನ ಬೀದಿನಲ್ಲಿ. ಅಲ್ಲಿ ಬಹಳ ಹಳ್ಳ ಕೊಳ್ಳಗಳಿದೆ ಮತ್ತೆ ಇಕ್ಕಟ್ಟಿನ ಜಾಗ, ಅದು ನಿಮ್ಗೆ ಅದು ಕೂಡ ತೋರಿಸ್ತೀನಿ. ಸದ್ಯಕ್ಕೆ ಇಲ್ಲಿ ಏನು ಆವರಣ ಇದೆ, ಈ ಆವರಣದಲ್ಲಿ ಮೆಟ್ಲಿಂಗ್ ಕೂಡ ಮಾಡ್ತಾ ಇದ್ದಾರೆ. ಆ ಇದು ತಾಯಿ ಕೂರುವಂತ ಒಂದು ಜಾಗ. ಆಲ್ರೆಡಿ ಹೇಮಾದ್ರಮ್ಮ ತಾಯಿ ಬನ್ನೂರಿನ ದೊಡ್ಡಂಗಡಿ ಬೀದಿಲಿರುವಂತ ಒಂದು ಕುಟುಂಬದ ಮನೆಯಲ್ಲಿ ಇವತ್ತು ನಿನ್ನೆ ಬಂದಿರುವಂತದ್ದು. ಆ ಮತ್ತೆ ಈ ಜಾತ್ರಾ ವಿಶೇಷಗಳು ಮತ್ತೆ ಇಡೀ ಬನ್ನೂರು ಜಗಮಗಗೊಳ್ಳುವಂಥದ್ದು. ಹಾಗೇನೆ ತಾವೇನ್ ನೋಡ್ತಾ ಇದ್ದೀರಾ ಈ ಒಂದು ಕೆಲವೊಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಕೂಡ ನಮ್ಮ ಹೆಮ್ಮೆಯ ಪೌರ ಕಾರ್ಮಿಕರ ಜೊತೆಗೆ ಒಂದಷ್ಟು ಆ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಇದೆ. ಅದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ಇಲ್ಲಿ ಒಂದು ಮೆಟ್ಲಿಂಗ್ ಕಾರ್ಯ ನಡೀತಾ ಇದೆ. Thank you.